ನಾವು ಸಿಂಧನೂರಿನಲ್ಲಿ ಇದ್ದೀವಿ. ಸಿಂಧನೂರಿನ ಟ್ರಾಫಿಕ್ ಪೊಲೀಸರ ದರ್ಪ ಹೇಗಿದೆ ಅಂತಂದ್ರೆ, ಬಡವರ ವಾಹನದ ಮೇಲೆ ದಿನನಿತ್ಯ 400-500 ದುಡಿದು ಜೀವನ ಸಾಗಿಸಿ ಅವ್ರ ಕುಟುಂಬ, ಅವ್ರ ಮಕ್ಕಳು, ಅವ್ರ ಬದುಕನ್ನ ನಿರ್ವಹಣೆ ಮಾಡುವಂತ ವಾಹನ ಏನು ಚಾಲಕರ ಮೇಲೆ ದರ್ಪ ಮಾಡುವಂತದ್ದು, ವಾಹನದ ಗ್ಲಾಸ್ ಹೊಡೆಯುವಂಥದ್ದು. ತೋರ್ಸ ಪತ್ರದಿಂದ ಬಾ. ಪೊಲೀಸರು ಟ್ರಾಫಿಕ್ ಕ್ಲಿಯರ್ ಮಾಡುವ ನೆಪದಲ್ಲಿ ಗ್ಲಾಸ್ ಅನ್ನು ಹೊಡೆದಿದ್ದಾರೆ. ಇದಕ್ಕೆ ಸುಮಾರು 2-3 ಸಾವಿರ ಖರ್ಚಾಗುತ್ತೆ. ದಿನನಿತ್ಯ 200-300, 200ರಿಂದ 300 ಲಾಭ ಮಾಡಿಕೊಂಡು ಜೀವನ ಮಾಡಿಸೋದೇ ದೊಡ್ಡ ಕಷ್ಟದ ದಿನಗಳಲ್ಲಿ ಇವರು ಪೊಲೀಸರು ಕೈಗೆ ಏನ್ ಸಿಗುತ್ತೆ ಅದು ಹೊಡೆಯುವಂಥದ್ದು. ಕೋಲ್ ಸಿಕ್ಕರೆ ಕೋಲ್ ಹೊಡೆಯೋದು, ಕಲ್ ಸಿಕ್ಕರೆ ಕಲ್ ತಗೊಂಡು ಹೊಡೆಯೋದು, ಅವಾಚ್ಯ ಶಬ್ದಗಳು. ಇದರ ಜೊತೆಗೆ ಅವರು ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಅವಾಚ್ಯ ಶಬ್ದಗಳಿಂದ ಬೈಯುವಂಥದ್ದು. ಇವರಿಗೆ ಏನೋ ಸಣ್ಣ ಪುಟ್ಟ ವಾಹನ ಮಾಲೀಕರಂತಂದ್ರೆ ಅವ್ರಿಗೆ ಏನ್ ರೀತಿ ಕಾಣ್ತೀವೋ ಗೊತ್ತಿಲ್ಲ, ಅವ್ರಿಗೇನೋ ಕ್ರಿಮಿಕೀಟಗಳ ತರ ಕಾಣ್ತೀವೋ ಏನೋ ಗೊತ್ತಿಲ್ಲ, ದನಗಳ ತರ ಕಾಣ್ತೀವೋ ಏನೋ ಗೊತ್ತಿಲ್ಲ. ಅವ್ರಿಗೆ ಯಾವ ರೀತಿಯ ಕೈಯಾಗ ಕೋಲಿದ್ರೆ ಕೋಲ್ ತಗೊಂಡು ಗ್ಲಾಸ್ ಹೊಡೆದಿದ್ದಾರೆ ನೋಡ್ಬೋದು. ಇದು ಹೊಸ ಗಾಡಿ, ಹೊಸ ಗ್ಲಾಸು. ಸುಮಾರು ಇದು ಖರ್ಚು ಮಾಡ್ಬೇಕಂತಂದ್ರೆ ಎಷ್ಟಾಗುತ್ತಪ್ಪ ಇದು?
4-5 ಸಾವಿರ ರೂಪಾಯಿ.
4,000ರಿಂದ 5,000 ರೂಪಾಯಿ ಬೇಕು. ಇವ್ರು ಏನಾದ್ರು ತಪ್ಪು ಮಾಡಿದಾರಾ? ಈ ಗಾಡಿಯ ಮಾಲೀಕರಾದಂತ ಏನಪ್ಪ ನಿನ್ನ ಹೆಸರು? ನಬಿ ಸಾಬು. ಯಾವೂರು? ಎಲೆಕೂಡ್ಲಿಗಿ. ಎಲೆಕೂಡ್ಲಿಗಿ, ಸಿಂಧನೂರು ತಾಲೂಕಿನ ಎಲೆಕೂಡ್ಲಿಗಿ ಗ್ರಾಮದ ನಬಿ ಸಾಬನ ವಾಹನಕ್ಕ ಇಲ್ಲಿನೇ ಒಂದು ಸ್ಟ್ಯಾಂಡ್ ಇದೆ. ಏನು ಇವರು ಕೂಡ ಏನು ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ ಒಂದು ಸ್ಟ್ಯಾಂಡ್ ಮಾಡ್ಕೊಂಡಿದ್ರೆ, ಆ ಸ್ಟ್ಯಾಂಡ್ ಅಲ್ಲಿ ಸುಮ್ಮನೆ ನಿಂತ ಗಾಡಿ. ಇವರೇನೋ ಅಡ್ಡದಿಡ್ಡಿ ಹೋಗಿಲ್ಲ, ಯಾವುದೇ ವಾಹನಕ್ಕೆ ಗುದ್ದಿಲ್ಲ, ಇವರೇನು ಅಪಘಾತ ಮಾಡಿಲ್ಲ, ಇವ್ರು ಯಾವುದೇ ನಷ್ಟ ಮಾಡಿಲ್ಲ. ಮಾಲೀಕ ಏನು ಜನಸಾಮಾನ್ಯರಿಗಾಗ್ಲಿ ಅಥವಾ ಸರ್ಕಾರಕ್ಕಾಗ್ಲಿ ಪೊಲೀಸರಿಗಾಗ್ಲಿ ಯಾರಿಗೂ ಕೂಡ ನಷ್ಟ ಮಾಡಿಲ್ಲ. ನಿಂತ ಗಾಡಿಗೆ ಈ ತರದ ಒಡೆದು ದಬ್ಬಾಳಿಕೆ ರೂಪದಲ್ಲಿ ಅನಿಸುತ್ತಿದೆಯಲ್ಲ. ಪೊಲೀಸರು ಹೆಂಗಾಗ್ಬಿಟ್ಟಾರ ಅಂತಂದ್ರೆ ಅವ್ರದೇ ರೂಲ್ಸು, ಅವ್ರದೇ ನಿಯಮ, ಅವರೇ ಸರ್ಕಾರ. ಈ ತರ ಬಡವರು ಮುಗ್ಧರು ಮಾತಾಡಕ್ಕೆ ಬರ್ದೇ ಇರೋಂಥವ್ರು ಸಿಕ್ಬಿಟ್ರೆ ಗ್ಲಾಸ್ ಆದ್ರೂ ಹೊಡಿತಾರೆ, ತಲೆ ಮೇಲೆ ಕಲ್ಲಾದ್ರೂ ಎತ್ತಾಕ್ತಾರೆ. ಇಂಥ ಪೊಲೀಸರಿದ್ದಾರೆ. ಮತ್ತೊಮ್ಮೆ ತೋರಿಸ್ತಾ ಇದೀವಿ ನೋಡಿ, ಕಟ್ಟಿಗೆ ತಂದು ಕೋಲ್ ತಗೊಂಡು ಈ ತರ ಗ್ಲಾಸ್ ಹೊಡೆದಿದ್ದಾರೆ. ಗ್ಲಾಸ್ ಹೊಡೆದಿರುವಂತದ್ದು ನೀವು ಈ ತರ ಕಾನೂನಲ್ಲಿ ಆಯ್ತಾ? ಮೊದಲನೇದಾಗಿ ಆಯ್ತು, ಇಲ್ಲಿ ಮುಂದೆ ಬರಪ್ಪ. ನಾವು ಕೇಳೋದಿಷ್ಟೇ, ಇದು ಮೂರುಗಾಲಿ ಆಟೋ, ಕಾನೂನಿನಲ್ಲಿ ಈ ತರ ಹೊಡಿಲಿಕ್ಕೆ ಅವಕಾಶ ಐತಾ? ಇವ್ರು ತಪ್ಪು ಮಾಡಿದ್ರಂದ್ರೆ ನೋಟಿಸ್ ಕೊಡಿ, ತಪ್ಪು ಮಾಡಿದ್ರಂದ್ರೆ ಫೈನ್ ಕೊಡಿ, ತಪ್ಪು ಮಾಡಿದಾರ ಅಂತಂದ್ರೆ ಶಿಕ್ಷೆ ಕೊಡಿ.
ಇಲ್ಲ ರೀ.
ಆದ್ರೆ ಗಾಡಿಗೆ ಈ ತರ ಕಲ್ಲು ತಗೊಂಡು ಹೊಡೆಯೋದು, ಕೋಲ್ ತಗೊಂಡು ಹೊಡೆಯೋದು, ಅವಾಚ್ಯ ಶಬ್ದಗಳಿಂದ ಡ್ರೈವರ್ಗಳಿಗೆ ಬೈಯೋದು, ಏನೋ ಎಲ್ಲಿ ಬೇಕಲ್ಲಿ ಇಲ್ಲಿ ಅವ್ರ ನಿಯಮನೇ ಇರೋದಿಲ್ಲ. ಅಂದ್ರೆ ಅವರೆಲ್ಲ ಏನೋ ರೆಡಿ ಆಗಿರ್ತಾರೆ, ಅವ್ರದ್ದು ಬ್ಯಾಡ್ಜ್ ಇರುತ್ತೆ, ಅವ್ರದ್ದು ಡ್ರೆಸ್ಸಿಂಗ್ ಇರುತ್ತೆ, ಅವ್ರದ್ದೆಲ್ಲ ಇದೇನದು ನಂಬರ್ ಪ್ಲೇಟ್ ಇರುತ್ತೆ, ಎಲ್ಲವೂ ಇರುತ್ತೆ.
ಗಾಡಿ ನಂಬರ್ ಪ್ಲೇಟ್.
ಅದು ಸೈಲೆಂಟ್ ಮಾಡ ಎಲ್ಲ ಇದ್ರು ಕೂಡ ಇವರು ಪೊಲೀಸರು ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ನಾನು ಹೇಳಿದೆ ಮುಂಚೆ, ಅವ್ರದೇ ರಾಜ್ಯ ಪ್ರಭುತ್ವ. ಇಲ್ಲಿ ಯಾರು ಕೂಡ ಬಡವರು, ಹಿಂದುಳಿದವರು, ಆಮೇಲೆ ಏನು ತಿಳಿದೇ ಇರುವಂತ ವ್ಯಕ್ತಿಗಳು ಧ್ವನಿ ಎತ್ತಕ್ಕೆ ಇಲ್ಲಿ ಅವಕಾಶ ಇಲ್ಲ ಅವ್ರಿಗೆ. ಅಂದ್ರೆ ಅವ್ರಿಗೆ ಒಂದು ಏನೋ ತಲೆ ಮೇಲೆ ದೊಡ್ಡ ಜವಾಬ್ದಾರಿ, ಇಡೀ ರಾಜ್ಯನೇ ನೋಡ್ತಾರೇನೋ, ಇಡೀ ದೇಶನೇ ನೋಡ್ತಾರೇನೋ, ಅವ್ರಿದ್ರೇನೆ ರಾಜ್ಯ ಉದ್ಧಾರ ಆಗೋದು, ಅವ್ರಿದ್ರೇನೆ ದೇಶ ಉದ್ಧಾರ ಆಗೋದು ಅನ್ನುವಂಥ ಮಟ್ಟದಲ್ಲಿ ಪೊಲೀಸರು ಈ ತರ ಒಡೆದೋಗಿದ್ದಾರೆ. ನಾವು ಕೇಳೋದೇನಂತಂದ್ರೆ, ಪ್ರಾಮಾಣಿಕವಾಗಿ ಈ ವಾಹನದ ಗ್ಲಾಸ್ ಅನ್ನ ಮತ್ತೊಮ್ಮೆ ಹೊಸದ್ ಹಾಕ್ಸಿಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಇದನ್ನ ಯಾರು ಹೊಡೆದಾರಪ್ಪ? ಇಲ್ವಾ, ಏನಾಯ್ತು ಹೇಳೋ ಸ್ವಲ್ಪ ಜನರಿಗೆ.
PSI ಹೊಡೆದ್ರಿ.
ಈ ಕಡೆ ಬಾ. ಏನು ಎಲ್ಲಿಂದ ಬಂದ್ರು?
ಅಲ್ಲಿಂದ ಬಗಲ್ ಮಾತಾಡ್ತೀನಿ ನಾವು ಬಸ್ ಮುಂದೆ
ಹಾ ಹಾ ಬಸ್ ಸ್ಟ್ಯಾಂಡ್ ಮುಂದೆ
ಎರಡು
ಬಾರ ಪುಸ್ತಕ ದಯವಿಟ್ಟು ಇನ್ನೊಂದು ನೋಡಿ, ಇದು ಮಿರರ್ ಹೊಡೆದಿದ್ದಾರೆ,
ಇದು ಹೊಡೆದು ಆಗ ಅದು ಹೊಡೆದು.
ಮಿರರ್ ಹೊಡೆದಿದ್ದಾರೆ ಪೊಲೀಸರು ನಿಮಗೆ.
ಅಲ್ಲಪ್ಪ, ಪೊಲೀಸರು ನಮ್ ತಕ್ಕಡಿ ಕೊಲ್ಲಲ್ಲ ಒಯ್ತಾರ, ಏನ್ ಮಾಡೋದು?
ಬಾರ ಇಲ್ಲಿ ಬಾ. ಏನವ,
ಪೊಲೀಸರು ನಮ್ ತಕ್ಕಡಿ ಕೊಲ್ಲಲ್ಲ ಒಯ್ತಾರ, ಯಾವಾಗ ಒಯ್ತಾರ?
ಯಾಕೆ ಹೋಯ್ತಾರ?
ಮೊನ್ನೆ ಒಯ್ದಾರ.
ಯಾಕೆ ಬದುಕನ್ನೇ ಹೊಟ್ಟೆ ದುಡ್ಕೊಂಡ್ ತಿನ್ಬಾರ್ದ?
ಹೊಟ್ಟೆ ಬದುಕಬಾರ್ದು, ಇರಬಾರ್ದು, ಎಲ್ಲಿ ಇರಬಾರ್ದು.
ಏನ್ ಜೀವನ ಮಾಡಬಾರ್ದ ಅವ್ರ ಕಾಲಾಗ?
ಏನ್ ಮಾಡ ತಾತ ಆದ್ರೆ ಲಾರಿ ಕೆಳಗೆ ಬೀಳಕ್ ಹೋಗ್ಯಾನ ವ್ಯಾಪಾರ ಮಾಡೋದು.
ಯಾರು ಲಾರಿ ಕೆಳಗೆ ಬಿಡಕ್ ಹೋಗ್ಯಾನ?
ಇವಾಗ ಜೀಪನ್ ಕೆಳಗೆ ಬೀಳಕ್ ಹೋಗ್ಯಾನ.
ತಕ್ಕಡಿ ಎತ್ಕೊಂಡು ಹೋಗೋದು, ಹಣ್ಣು ಎತ್ಕೊಂಡು ಹೋಗೋದು, ಬಡ್ಡಿ ಎತ್ಕೊಂಡು ಹೋಗೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು, ಬೈತಾರಲ್ಲ, ಬಾಯಿಗೆ ಬಂದಾಗ ಬೈತಾರ ಇಲ್ಲ?
ಅದೇ ಎತ್ಕೊಂಡು ಹೋಗೋದು. ಏನ್ ಮಾಡುವ ಕೇಳು. ಏನ್ ಮಾಡುವ ಕೇಳು. ಏನ್ ಸಾತಲ್ ಮಾಡಕತ್ತೀವ ನಾವ್ ಹೇಳು.
ಏನ ದುಡ್ಕೊಂಡ್ ತಿನ್ನೋದ್ ತಪ್ಪ?
ಏ ಭಾಳ ಚಿತ್ರ ಆಯ್ತಪ್ಪ ಯಪ್ಪ ಎಲ್ಲಮ್ಮ.
ನೋಡಿ ಇಲ್ಲಿ ಬಾ, ಏನ್ ನಿನ್ನ ಹೆಸರೇನು? ನೋಡಿ, ಇದು ಪಾಪ ಈ ತಾಯಿ ಮುಗ್ಧಳು, ದುಡ್ಕೊಂಡ್ ತಿನ್ನಕ್ಕೆ ಇವ್ರೇನು ಸಾವಿರಾರು ರೂಪಾಯಿ ದುಡಿಯಾರಲ್ಲ, ಅಲ್ಲಿ ದೇಶದಲ್ಲಿ ರಾಜ್ಯದಲ್ಲಿ ಲಕ್ಷಾಂತರ ರೂಪಾಯಿ, ನೂರಾರು ಸಾವಿರಾರು ಕೋಟಿ ಕೊಳ್ಳೆ ಹೊಡಿತಾ ಇದ್ದಾರೆ.
ಏನ್ ಮಾಡ
ಅವ್ರು ಹಿಡಿಯಕ್ ಆಗ್ತಾ ಇಲ್ಲ ನಿಮ್ಮಿಂದ. ಇವ್ರು 200 ರೂಪಾಯಿ 300 ರೂಪಾಯಿ ದಿನನಿತ್ಯ ಹೊಟ್ಟೆ ಪಾಡಿಗಾಗಿ.
ಬಿಸಿಲಂದಂಗ ಕುಂತು ಏನ್ ಮಾಡ್ಬೇಕು?
ಬಿಸಿಲು, ಬೇಸಿಗೆ ಕಾಲದಲ್ಲಿ ಬಿಸಿಲು ಅಂತ ಕೇಳಿದೆ, ನೆಲ ಇಲ್ಲೆಲ್ಲ ಧೂಳು ಬರ್ತಾ ಇದೆ, ಸೌಂಡ್ ಬರ್ತಾ ಇದೆ, ಮಳೆ ಗಾಳಿ ಚಳಿ ಅಂದನೆ ಈ ತರ ದುಡ್ದು ಜೀವನ ಮಾಡೋಂಥವ್ರಿಗೆ ನೋಡಿ, ನಾವು ದುಡ್ಕೊಂಡ್ ತಿನ್ನಕ್ಕೂ ದಿನ 400-500 ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೂ ಕೂಡ
ಸಾಯುವ ಕೈಯ ಏನ್ ಮಾಡ್ಬೇಕು ಹೇಳು? ಗಾಳಿ ಬೆಳೆ ಕಾತಲ್ ಮಾಡ್ದಂಗ ಆಗೈತ್ ನೋಡಿ ವ್ಯಾಪಾರ. ನನ್ ಕಾತಲ್ ಮಾಡ್ಬೇಕ, ಹೊಟ್ಟೆ ಕೂಳಿಲ್ಲ ನಮ್ಗೆ.
ಹೊಟ್ಟೆ ಕೂಳಿಲ್ಲ ಇವ್ರ ಕಾಟಕ್ಕೆ.
ಸರಿಗೆ ಇದೆ ಸಾಯಂಗಾಗೈತಿ.
ನೋಡಿ, ಈ ತರ ಆಗಿದೆ. ಈಗ ಪೊಲೀಸರು PSI ಹೊಡೆದಿದ್ದಾರೆ ಅಂತ ಹೇಳ್ತಾ ಇದಾರೆ. ನಮ್ಮ ಏನ್ ಹೆಸರು, ನಬೀಸ್ ಅವರು ಈ ಹೊಸ ಗಾಡಿಯ ಗ್ಲಾಸ್ ಅನ್ನ ಏನೋ ಮಿರರ್ ಅನ್ನ ಹೊಡೆದಿದ್ದಾರೆ. ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಈ ಗ್ಲಾಸ್ ಅನ್ನ ಹೊಡೆದಿದ್ದಾರೆ. ಇದಕ್ಕೆ ಅವ್ರ ಕಡೆಯಿಂದಾನೇ ಫೈನ್ ಕಟ್ಟಿದ್ರು ಸರಿ, ಇಲ್ಲ ಅಂತಂದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅವ್ರಿಗೆ ಶಿಕ್ಷೆಗೆ. ಈಗ ಸ್ಟೇಷನ್ ಹೊಡಿತೀವಿ, ಸ್ಟೇಷನ್ ಹೊಡೆಯೋಣ ನನ್ನ ಗಾಡಿ. ಆ ಪೊಲೀಸ್ ಯಾರು ಹೊಡೆದಿದ್ದಾರೆ ಅದನ್ನ ಕರೆಸ್ಬೇಕು. ನೀನೇನ್ ತಪ್ಪು ಮಾಡಿದ್ರಪ್ಪ ಅಂದ್ರೆ ಫೈನ್ ಕಟ್ಲಿ, 500 ರೂಪಾಯಿ 100 ರೂಪಾಯಿ ನಾನು ಕೊಡ್ತೀನಿ, ನೀನು ಕಟ್ಟು. ಆದ್ರೆ ಈ ತರ ಹೊಡೆಯೋಕೆ ಯಾರು ಅವಕಾಶ ಕೊಟ್ಟಿದ್ದವ್ರಿಗೆ? ಅಧಿಕಾರ ಯಾರು ಕೊಟ್ಟಿದ್ದು ಹೊಡೆಯೋದು? ಇವತ್ತು ಇದನ್ನ ಹೊಡಿತಾರೆ, ನಾಳೆ ಇನ್ನ 10,000 ರೂಪಾಯಿ ಸಾಮಾನು ಹೊಡಿತಾರೆ.
ಹೌದಾ? ಹೆಚ್ಚು ಕಡಿಮೆ ಆದ್ರೆ ಗಾಡಿ ಸುಡ್ತಾರೆ. ಸುಟ್ರಂತ ಹೇಳಿ ಸುಮ್ಮನೆ ಇರ್ಬೇಕಾಗತ್ತ ನಾವು? ಈಗ ನಾವು ಮುಂದಿನ ಕ್ರಮಕ್ಕಾಗಿ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ತೀವಿ. ಇದಕ್ಕೆ ಹೊಸ ಗ್ಲಾಸ್ ಹಾಕಿ ಕೊಡ್ಲೇಬೇಕು, ಇದಕ್ಕೆ ಮಿರರ್ ಹಾಕಿ ಕೊಡ್ಲೇಬೇಕು. ಒಂದ್ ವೇಳೆ ಇಲ್ಲ ನಮಗೆ ಈ ತರ ಹೊಡಿಲಿಕ್ಕೆ ಅವಕಾಶ ಇದೆ ಅಂತಂದ್ರೆ ನಾವು ಒಪ್ಕೋತೀವಿ. ಗಾಡಿಲಿ ಹಿಂಗ ದಾರಿಲಿ ನಿಂತ್ಕೊಂಡಾಗ ಗ್ಲಾಸ್ ಹೊಡಿಯಕ್ಕೆ ಅವಕಾಶ ಇದೆ, ಮಿರರ್ ಹೊಡಿಯಕ್ಕೆ ಅವಕಾಶ ಇದೆ ಅಂತ ಏನೋ ಅವ್ರು ಏನಾದ್ರು ಕಾನೂನು ತೋರಿಸಿರಪ್ಪ ಅಂದ್ರೆ ನಾವು ಅವ್ರಿಗೆ ಬದ್ಧರಾಗ್ತೀವಿ. ಹೌದಿಲ್ಲಪ್ಪ? ಹೊಡಿಬೇಕಂದ್ರೆ ಕಾನೂನು ಬೇಕಾ ಬೇಡ? ಮತ್ತೆ ಹೊಡಿಯಕ ಇವರು ಕೋಲಿನಿಂದ ಹೊಡೆದಾರೆ ನಾಳೆ ಕಲ್ತಂದು ಹೆಚ್ಚಾಗ್ತಾರ.
ಬೇಕ್ರಿ ಬೇಕು.
ನೀವು ದುಡಿಯೋದ 400-500 ರೂಪಾಯಿ ಲಾಭ. ಇದನ್ನ 2,500, 3,000 ರೂಪಾಯಿ, 5,000 ರೂಪಾಯಿ ಹಾಕ್ಸ್ಬೇಕಾದ್ರೆ ನೀವು ತಿಂಗಳಗಟ್ಟಲೆ ದುಡಿಬೇಕು. ಹೌದಾ ಇಲ್ಲ? ಈ ತರದ ವ್ಯವಸ್ಥೆ ನಮ್ಮ ಪೊಲೀಸರಿದ್ದಾರೆ.
ಹಾಂ, ಹ್ಞೂ ರೀ.
ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲೇನೆ ಅವ್ರು ಖುದ್ದಾಗಿ ಬಂದು ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಇವ್ರ ಮೇಲೆ ಇದು ಹೊಡೆದಂತ ಪೊಲೀಸ್ ಮೇಲೆನೆ ನಾವು FIR ಮಾಡಿಸಿ ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ಅಲ್ಲಿವರೆಗೆ ಮುಂದಿನ ಅಪ್ಡೇಟ್ ವರೆಗೆ ಕಾಯ್ತಾ ಇರಿ. ನಮಸ್ಕಾರಗಳು. ಪೊಲೀಸ್ ಸ್ಟೇಷನ್ ಹೋಗೋಣ ನಡೆಯೋಣ. ನೋಡಿ ಬಂಧುಗಳೇ, ಈ ತರ ಸೈಡ್ಗೆ ನಿಂತಿರ್ತಕ್ಕಂಥ ಗಾಡಿಯನ್ನ ಹೊಡಿಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ನೋಡಿ, ಇದನ್ನು ಹೊಡೆದಿದ್ದಾರೆ. ಈ ಗಾಡಿ ನಂಬರ್ ನೋಡ್ಕೊಳ್ಳಿ ನೀವು, KA 36 B 4382. Traffic clear ಮಾಡುವ ನೆಪದಲ್ಲಿ ಪೊಲೀಸರ ದರ್ಪ, ದಬ್ಬಾಳಿಕೆ, ದೌರ್ಜನ್ಯ, ಅಧಿಕಾರದ ದುರುಪಯೋಗ ಎಷ್ಟಿದೆ ಅಂತಂದ್ರೆ ಈ ತರ ಹೊಡೆದೋಗಿದ್ದಾರೆ, ಈ ತರ ಮಾಡಿದ್ದಾರೆ. ಅಣ್ಣ, ಈ ತರ ಎಲ್ಲ ಗಾಡಿಗೆ ಆಗುತ್ತಾ ದಿನನಿತ್ಯ ಸಿನ್ನೂರಲ್ಲಿ?
ಡೈಲಿ ಆಗುತ್ತೆ ನೋಡ್ರಿ,
ಆಗುತ್ತಣ್ಣ, ಇಲ್ಲಿ ಸೈಡ್ ನಿಂದ್ರಸಕ್
ಹಾ, ಡೈಲಿ
ಡೈಲಿ ಮಾಡ್ತಾರ್ರಿ.
ಬಿಡ್ತಾ ಇಲ್ಲ ಅಣ್ಣ.
ಮಾಡ್ತಾರೆ.
ನಮ್ಮದು ಕುರಿ ಸಂತೆಗ ಹೊಡೆದಿದ್ರು.
ಹಾ ಹಾ
PSI ಹಾಕಿ ಕೊಡ್ತಂತ ಒಪ್ಕೊಂಡ, ನಾವೇ ಹೋಗ್ಲಿ ಅಂತ ಬಿಟ್ಟಿವಿ.
ಹಾ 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 ಬಸವರಾಜು.
PSI ಯಾರು ಗೊತ್ತಾ? ಇವಾಗ ಗಂಗಾವತಿ ಹೋಗ್ಯಾರ ನೋಡ್ರಿ ಅವ್ರು, ಬಾಸ್ರಾಜ್ ಅವ್ರು ಹೊಡೆದಿದ್ದು.
ಹಾ ಹಾ ಹಾ
ಆಮೇಲೆ ನಾವು ಸ್ಟೇಷನ್ ಫುಲ್ ಫೈಟ್ ಮಾಡಿದ್ವಿ ಸರ್.
ಹಾ ಹಾ ಹ್ಮ್ ಹಾ ಹಾ
ಮಾಡಿ ಹಾಕಿ ಕೊಡ್ತಂತ ಒಪ್ಪಿಂದ್ರು. ನಾವು ಅದಕ್ಕೆ ಅವಕಾಶ ಕೊಡ್ಲಿಲ್ಲ, ಇರ್ಲಿ ಬಿಡು ಹೋಗ್ಲಿ ಅಂತೇಳಿ ಕೈ ಬಿಟ್ಟಿವ್ರಿ. ದಿನಾನಿತ್ಯ ಹಿಂಗೆ ಹೊಡ್ಕೊಂಡು ಹೋದ್ರ ನಮ್ಮ ಜೀವನ ಹೆಂಗ?
ಹೌದು. ಈಗ ನಾನು ಒಂದೇ ಉದಾಹರಣೆ ಕೊಟ್ಟೆ, 4-5 ಸಾವಿರ ರೂಪಾಯಿಗೋಸ್ಕರ ನೀನು ಒಂದು ತಿಂಗಳು ದುಡಿಬೇಕು.
ಹಾ, ದುಡಿಬೇಕ್ರಿ.
ಹೌದಾ ಇಲ್ಲ?
ಡೈಲಿ 300 ಉಳಿಯಲ್ರಿ, 200 ಉಳಿಯಲ್ಲ ನಮಗೆ.
300 ಉಳಿಯಲ್ಲ. ಹಾ, ಈಗ ಹೋಗೋಣ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಗಾಡಿ ಬಿಡೋಣ, ಅವ್ರಿಗೆ ಈ ದಿನದ ಕೂಲಿ ಕೊಡಬೇಕು, ಆಮೇಲೆ ಆ ಗ್ಲಾಸ್ ಹಾಕಿ ಕೊಡ್ಬೇಕು.
ರೈಟ್,
ಹೌದಾ? ಈ ದಿನದ ಕೂಲಿ ಕೊಡಬೇಕು, ಗ್ಲಾಸ್ ಹಾಕಿ ಕೊಡ್ಬೇಕು.
ನೀವ್ ಹೆಂಗ ಹಂಗ
ಹಾ, ಬನ್ನಿ. ಹಾ, ನೋಡು, ಪೊಲೀಸರು ಹಾಕದಾರ. ಹಾ,
ಆ ಕಾರ್ ನೋಡಿ ಅನ್ನ, ಕಾರ್ ನೋಡಿ ಅನ್ರಿ, ಕಾರ್ ನೋಡಿ ಅನ್ರಿ, ಸರ್ ಒತ್ತಾರ ಅವ್ರು.
ಕಾರ್ ಹೊಡೆಯಲ್ಲ, ಯಾಕಂದ್ರ ಒತ್ತ್ಯಾರ ಅವರು, ಒತ್ತ್ಯಾರ ಹೌದಿಲ್ಲ?
ಕಾರ್ನ ಗ್ಲಾಸು ಮಿರರ್ ಹೊಡಿಯನು ನಡ್ರಿ, ಹೋಗ್ ನಡ್ರಿ
ಹಾ, ಅಂತವ್ರ ಮೇಲೆ ಹೋಗಲ್ಲ, ಇಂಥ ದುಡ್ಕೊಂಡ್ ತಿನ್ನೋರ್ ಮೇಲೆ, ಇಂಥ ಸಣ್ಣ ಪುಟ್ಟ ಆಟೋದವ್ರ ಮೇಲೆ ಬಂದು ದಬ್ಬಾಳಿಕೆ ದೌರ್ಜನ್ಯ ಮಾಡೋದು. ಹಾ ಹಾ,
ಸರ. ಕಮಡ ಇನ್ನೊಂದು ನಮ್ಮ ಗಂಗಾಧರನ್ನ ನಾವು ಅವ್ರು ಬರ್ಲಿ.
ಬರ್ಲಿ ಬರ್ಲಿ, ಅವರು ಬರ್ಲಿ, ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಇವ್ರಿಗೆ ನ್ಯಾಯ ಕೊಡ್ಸೋಣ.
ಆಯ್ತು ಆಯ್ತು ಪಕ್ಕ ಹೋಗ್ ನಡ್ರಿ.
ಹೌದಾ? ಸರಿ. ಇದನ್ನ ಮತ್ತೆ ಇನ್ನೊಂದ್ಸತಿ ಒಳಗಿಂದ ನೋಡಬಹುದು. ಗ್ಲಾಸ್ ಇವ್ರು ದುಡ್ಕೊಂಡ್ ತಿನ್ನೋಂಥವ್ರಿಗೆ ಗ್ಲಾಸ್ ಯಾವ ರೀತಿ ಹೊಡೆದಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ.
ಅಲ್ಲೇ.
ಪೊಲೀಸರಿಗೆ ಒಂದು ಇವತ್ತು ಜನಸಾಮಾನ್ಯರ ಶಕ್ತಿ ಅನ್ನೋದನ್ನ ತೋರಿಸೋಣ ಅಂತ.